ಲಾಕ್ಡೌನ್ ಏನೋ ಮಾಡ್ಬಿಡ್ಬೋದು, ಆದ್ರೆ unlock ಅನ್ನುವಂಥದ್ದು ಯಾವುದೇ ರಾಜ್ಯದಲ್ಲಾಗ್ಲಿ ಇದು ಸವಾಲಿನ ವಿಚಾರ. ಯಾಕೆಂದ್ರೆ ಮತ್ತೆ ಎಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ಬಿಡುತ್ತೋ, ನಾವಿಷ್ಟು ದಿನ ಮಾಡಿದಂಥ ಲಾಕ್ಡೌನ್ ಎಲ್ಲಿ ಒಂದೇ ಸಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡುತ್ತೋ, ಈ ರೀತಿಯಾದಂಥ ಆತಂಕ ಯಾವುದೇ ಸರ್ಕಾರಕ್ಕಾದ್ರೂ ಇದ್ದೇ ಇರುತ್ತೆ. ಆದ್ರೂ ಕೂಡ ಅದು ಅನಿವಾರ್ಯ ಆಗಿರುತ್ತೆ. ಯಾಕೆಂದ್ರೆ unlock ಮಾಡ್ಲೇಬೇಕಾದಂತ ಸಂದರ್ಭ ಎದುರಾಗಿರುವಂತ ಹಿನ್ನೆಲೆಯಲ್ಲಿ unlock ಹೋದ್ತಿಲಲ್ಲೇ ಬೆಂಗಳೂರಿಗೆ ಟೆನ್ಷನ್ ಮನೆ ಮಾಡಿರುವಂಥದ್ದು. ಯಾಕೆಂದ್ರೆ ಬೆಂಗಳೂರನ್ನ ತೊರೆದಿದ್ದಂಥವ್ರು ಎಲ್ಲರೂ ಕೂಡ ತಮ್ಮ ತಮ್ಮ ಜಿಲ್ಲೆಗಳಿಗೆ ಹೋಗಿದ್ದಂಥವ್ರು, ತಮ್ಮ ತಮ್ಮ ರಾಜ್ಯಗಳಿಗೆ ಹೋಗಿದ್ದಂಥವ್ರು ಎಲ್ಲರೂ ಕೂಡ ವಾಪಸ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಕಾರ್ಖಾನೆಗಳು, ಕೆಲಸಗಳು ಮತ್ತೆ ಶುರುವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ, ಮತ್ತೊಮ್ಮೆ ರೀಸ್ಟಾರ್ಟ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ, ಅವರೆಲ್ಲರೂ ಮತ್ತೆ ವಾಪಸ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೊರೋನಾ ಪ್ರಕರಣಗಳು ಮತ್ತೆ ಜಾಸ್ತಿ ಆಗ್ಬಿಡುತ್ತೇನೋ ಅನ್ನುವಂತ ಭಯ ಕಾಡ್ತಾ ಇದೆ. ಯಾಕಂದ್ರೆ ನಿನ್ನೆ ಪ್ರಕರಣಗಳು ಸ್ವಲ್ಪ ಮಟ್ಟಿಗೆ ಏರಿಕೆ ಕೂಡ ಕಂಡಿರುವಂಥದ್ದು. ಮೊನ್ನೆ 1150 ಈ ರೀತಿಯಾಗಿ ಈ ರೇಂಜ್ ಅಲ್ಲಿ ಬಂದಿತ್ತು ಪ್ರಕರಣ ಬೆಂಗಳೂರಿನಲ್ಲಿ. ಆದ್ರೆ ನಿನ್ನೆ ಅದರ ಡಬಲ್ ಬಂದಿದೆ. 2454 ಕೇಸ್ಗಳು ಬೆಂಗಳೂರಿನಲ್ಲಿ ವರದಿಯಾಗಿರುವಂಥದ್ದು. 21 ಜನ ಸಾವನ್ನಪ್ಪಿದ್ದಾರೆ. ಈ ಒಂದು ಮಾರ್ಟಾಲಿಟಿ ರೇಟ್ ಏನಿದೆ, ಸಾವಿನ ಸಂಖ್ಯೆ ಏನಿದೆ, ಅದ್ ಮಾತ್ರ ಸದ್ಯ ಬೆಂಗಳೂರಿನಲ್ಲಿ ಕಡಿಮೆ ಆಗ್ತಾ ಇರುವಂಥದ್ದು. ಕೊರೋನಾ ಸೋಂಕು ರಾಜಧಾನಿಯಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಕೆ ಇಳಿಕೆ ಈ ರೀತಿಯಾಗಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾದಂತಹ ಒಂದು ಆತಂಕ. ಸೊ ಈ ಒಂದು ಹಿನ್ನೆಲೆಯಲ್ಲೇ ಬಿಬಿಎಂಪಿ ಕಣ್ಣಿಡ್ಲಿಕ್ಕೆ ಮುಂದಾಗಿರುವಂತದ್ದು ವಲಸಿಗರ ಮೇಲೆ. ಅಂದ್ರೆ ಟೆಸ್ಟ್ ಮಾಡ್ಬಿಟ್ರೆ ಅವರಿಗೆ ನೆಗೆಟಿವ್ ಬಂದ್ಬಿಟ್ರೆ ಒಂದ್ ರೀತಿಯಾದಂತ ನಿರಾಳ. ಬಟ್ ಅವರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಪಾಸಿಟಿವ್ ಇದ್ದು ಮತ್ತೆ ಕಾರ್ಖಾನೆಗಳಲ್ಲೆಲ್ಲ ಮತ್ತೆ ಈ ಕೊರೋನಾ ಸೋಂಕು ಹಬ್ಬಿಟ್ರೆ ಸಹಜವಾಗಿ ಬೆಂಗಳೂರಿನಾದ್ಯಂತ ಈ ಕೊರೋನಾ ಅಂಟ್ಕೊಂಡ್ಬಿಟ್ಟು ಮತ್ತೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅನ್ನುವಂಥ ಟೆನ್ಷನ್ ಮನೆ ಮಾಡಿದೆ. ಧಾರವಾಡ ಜಿಲ್ಲೆಯಲ್ಲಿ ನಾಳೆಯಿಂದ unlock ಮಾಡಲಾಗ್ತಾ ಇರುವಂಥದ್ದು. ಬೆಳಗ್ಗೆ 6ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಖರೀದಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಕೈಗಾರಿಕೆ ಸೇರಿದಂತೆ ಎಲ್ಲ ಉತ್ಪಾದನಾ ವಲಯಗಳ ಆರಂಭಕ್ಕೆ ಅನುಮತಿಯನ್ನು ನೀಡಲಾಗಿರುವಂಥದ್ದು. ಆದರೆ ಎಲ್ಲ ಉತ್ಪಾದನಾ ವಲಯಕ್ಕೆ ಈಗ ಆಲ್ರೆಡಿ ಅನುಮತಿಯನ್ನ ನೀಡಲಾಗಿದೆ. ಬಟ್ 100% ಎಂಪ್ಲಾಯೀಸ್ನ ಕರ್ಸಂಗಿಲ್ಲ. 50% ಸಿಬ್ಬಂದಿಯೊಂದಿಗೆ ಮಾತ್ರ ಕೈಗಾರಿಕೆಗಳು ಆರಂಭ ಮಾಡಬೇಕು ಅನ್ನುವಂಥದ್ದು ರೂಲ್ಸ್, ಮಾರ್ಗಸೂಚಿಯಲ್ಲಿ ಇರುವಂಥದ್ದು. ಆದ್ರೆ ಇದನ್ನ ನಾನು ಆಗ್ಲೇ ಹೇಳ್ತಾ ಇದ್ದೆ, ಆಲ್ಮೋಸ್ಟ್ ಯಾವುದೇ ಕಾರ್ಖಾನೆಗಳು ಕೂಡ ಇದನ್ನ ಸರಿಯಾಗಿ ಪಾಲನೆ ಮಾಡೋದಿಲ್ಲ, ಮುಚ್ಚಿಡುವಂತ ಕೆಲಸವನ್ನೇ ಮಾಡ್ತಾರೆ. ಪ್ರತಿದಿನ ರಾತ್ರಿ 7ರಿಂದ ಬೆಳಗ್ಗೆ 5 ಗಂಟೆವರೆಗೂ ನೈಟ್ ಕರ್ಫ್ಯೂ ಇರುತ್ತೆ. ಇದು 19 ಜಿಲ್ಲೆಗಳಿಗೂ ಕೂಡ ಅನ್ವಯ. ಧಾರವಾಡ ಜಿಲ್ಲೆಯಲ್ಲಿ ಹಂತ ಹಂತವಾಗಿ ಲಾಕ್ ಡೌನ್ ಅನ್ನ ಫ್ರೀ ಡೌನ್ ಮಾಡಲಾಗ್ತದೆ ಸರ್ಕಾರದ ಮಾರ್ಗಸೂಚಿಯ ಪ್ರಕಾರ.
ಬೆಂಗಳೂರು ಸೇರಿದಂತೆ 19 ಜಿಲ್ಲೆಗಳಲ್ಲಿ 14ರಿಂದ ಅಂದ್ರೆ ನಾಳೆಯಿಂದ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸಿದೆಯಲ್ಲ, ಯಾವ್ದ್ಯಾವ್ದಕ್ಕೆಲ್ಲ ಪರ್ಮಿಷನ್ ಅನ್ನ ಕೊಟ್ಟಿದೆ, ಯಾವ್ದ್ಯಾವ್ದಕ್ಕೆಲ್ಲ ರಿಲ್ಯಾಕ್ಸೇಷನ್ ಅನ್ನ ನೀಡಲಾಗಿದೆ, ಅದೆಲ್ಲವೂ ಕೂಡ ನಾಳೆಯಿಂದ ಜಾರಿ ಆಗ್ತಾ ಹೋಗ್ತಾ ಇರುತ್ತೆ. ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ unlock ಪ್ರಕ್ರಿಯೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬೆಂಗಳೂರಿನಿಂದ ನಮ್ಮ ಪ್ರತಿನಿಧಿ ಮುನಿರಾಜು, ಹಾಗೆ ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಶಿವರಾಮ ಅಸುಂಡಿ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಹೇಗಿದೆ ಇವತ್ತಿನ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಸ್ ಮುನಿರಾಜು, ಇವತ್ತು ವೀಕೆಂಡ್ ಲಾಕ್ಡೌನ್ ಇದ್ದರೂ ಕೂಡ ಬೆಂಗಳೂರು ಮಾತ್ರ ಯಥಾಸ್ಥಿತಿಯಲ್ಲೇ ಇರುವಂತದ್ದು, ಜನರ ಓಡಾಟ ಅದೇ ರೀತಿಯಾಗಿ ಮುಂದುವರೆದಿದೆ. ಒಂದು ರೀತಿಯಾದಂತ ನಿರ್ಲಕ್ಷ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಮತ್ತೆ ಬೆಂಗಳೂರಿಗೆ ಎಲ್ಲಿ ಅಪಾಯ ಎದುರಾಗ್ಬಿಡುತ್ತೋ, ನಮಗ್ ನಾವೇ ಅಪಾಯವನ್ನ ಆಹ್ವಾನಿಸ್ತಾ ಇದ್ದೀವೇನೋ ಅಂತ ಅನಿಸ್ಬಿಡುತ್ತೆ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ರೆ.
ಖಂಡಿತ ಪೃಥ್ವಿ, ಯಾಕಂದ್ರೆ ಈಗಾಗಲೇ ಬೆಂಗಳೂರಿನಲ್ಲಿ ಸೋಂಕು ದಿನೇ ದಿನೇ ತುಂಬಾ ಕಡಿಮೆ ಆಗಿತ್ತು. ಆದ್ರೆ ಕಳೆದ ಒಂದು ದಿನದ ಎರಡು ದಿನಗಳಿಂದ ಒಂದ್ ಸ್ವಲ್ಪ ಸೋಂಕು ಮತ್ತೆ ಏರುಮುಖದಂತ ಕಾಣ್ತಾ ಇರುವಂತದ್ದು. ಅದಕ್ಕೆ ಕಾರಣ ಏನು, ಈಗ ಬೆಂಗಳೂರು ತೊರೆದು ಒಂದು ನಗರದಿಂದ ಹೊರಗಡೆ ಹೋಗಿದ್ದಂತ ವಲಸೆ ಕಾರ್ಮಿಕರು ಏನಿದ್ದಾರೆ, ಆ ಒಂದು ಕಾರ್ಮಿಕರೀಗ ಮತ್ತೆ ಬೆಂಗಳೂರು ಕಡೆಗೆ ಮುಖ ಮಾಡ್ತಾ ಇರುವಂತದ್ದು. ಕಳೆದ 4-5 ದಿನಗಳಿಂದ ಸತತವಾಗಿ ಬೆಂಗಳೂರಿಗೆ ಜನ ವಾಪಸ್ ಬರ್ತಾ ಇದ್ದಾರೆ. ಆದ್ರಿಂದ ಬೆಂಗಳೂರಿನಲ್ಲಿ ಸಹ ಒಂದ್ ಸ್ವಲ್ಪ ಸೋಂಕು ಮತ್ತೆ ಹೆಚ್ಚಳ ಆಗುವಂತ ಸಾಧ್ಯತೆಗಳು ಮತ್ತೆ ಲಕ್ಷಣಗಳು ಈಗ ಕಂಡು ಬರ್ತಾ ಇರುವಂತದ್ದು. ಮತ್ತೆ ಈಗ ನಾವು ಬೆಂಗಳೂರಿನಲ್ಲಿ ನೋಡಿದ್ರೆ ಬೆಳಗ್ಗೆಯಿಂದಲೂ ಸಹ ಬೆಂಗಳೂರಿನಲ್ಲಿ ವಾಹನ ಸಂಚಾರ ಯಥೇಚ್ಛವಾಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ಸಂಪರ್ಕ ಮಾಡುವಂತ ಒಂದು ಪ್ರಮುಖ ಹೆದ್ದಾರಿಗಳೇನಿದೆ, ಆ ಒಂದು ಹೆದ್ದಾರಿಗಳಲ್ಲಿ ಹೆಚ್ಚಿನ ಒಂದು ವಾಹನ ದಟ್ಟಣೆ ಬೆಳಗ್ಗೆಯಿಂದ ಕಂಡು ಬರ್ತಾ ಇದೆ. ಅದು ತುಮಕೂರು ರಸ್ತೆ ಇರ್ಬೋದು, ಮತ್ತೆ ದೇವನಹಳ್ಳಿ ರಸ್ತೆ ಇರ್ಬೋದು, ಮತ್ತೆ ತಮಿಳುನಾಡು ಕಡೆಯಿಂದ ಬರುವಂತ ಹೊಸೂರು ರಸ್ತೆ ಹಾಗೂ ಮೈಸೂರು ಕಡೆಯಿಂದ ಬರುವಂತ ರಸ್ತೆಯಲ್ಲೂ ಸಹ ಒಂದು ವಾಹನ ದಟ್ಟಣೆ ಹೆಚ್ಚಾಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಏನು ನಾಳೆಯಿಂದ unlock ಪ್ರಕ್ರಿಯೆ ಆರಂಭ ಆಗುತ್ತೆ. ಕೆಲವು ಕಾರ್ಖಾನೆಗಳು ಮತ್ತೆ ಗಾರ್ಮೆಂಟ್ಸ್ ಓಪನ್ ಮಾಡೋದಕ್ಕೆ ಒಂದು ಅವಕಾಶ ಇರೋದ್ರಿಂದ ಸಾಕಷ್ಟು ಜನ ಈಗ ವಾಪಸ್ ಬರ್ತಾ ಇದ್ದಾರೆ. ನಾಳೆಯಿಂದ ಕೆಲಸ ಸಿಗುತ್ತೆ ಮತ್ತೆ ಅಂಗಡಿ ಮುಂಗಟ್ಟುಗಳು ಓಪನ್ ಆಗುತ್ತೆ ಅಂತ ಹೇಳಿ ಈಗ ಹೆಚ್ಚಿನ ಜನ ಬೆಂಗಳೂರು ಕಡೆಗೆ ವಾಪಸ್ ಬರ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಆದ್ರಿಂದ ಜನ ಮತ್ತೆ ನಗರಕ್ಕೆ ಹೆಚ್ಚಾಗಿ ವಾಪಸ್ ವಲಸೆ ಬರ್ತಾ ಇರೋದ್ರಿಂದ ನಗರದಲ್ಲಿ ಮತ್ತಷ್ಟು ಸೋಂಕು ಉಲ್ಬಣ ಹೆಚ್ಚುವಂತ ಸಾಧ್ಯತೆ ಇದೆ. ಹಾಗಾಗಿ ಈಗಾಗಲೇ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಸರ್ಕಾರ ಮತ್ತೆ ಬಿಬಿಎಂಪಿ ಕೈಗೊಂಡಿದ್ರು ಸಹ ನಾಳೆಯಿಂದ unlock ಪ್ರಕ್ರಿಯೆಯನ್ನ ಯಾವ ರೀತಿ ಜಾರಿಗೊಳಿಸ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಪೃಥ್ವಿ.
ಓಕೆ ಮುನಿರಾಜು, ನೆಕ್ಸ್ಟ್ ಹುಬ್ಬಳ್ಳಿಗೆ ಹೋಗೋಣ, ಅಲ್ಲಿ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಸ್ ಶಿವರಾಮ್ ಅಸುಂಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಲಾಕ್ ಮಾಡ್ಬಿಡೋದು ಈಸಿ, ಆದ್ರೆ unlock ಪ್ರಕ್ರಿಯೆ ಅನ್ನುವಂಥದ್ದು ಸವಾಲಿನ ಕೆಲಸ ಆಗುತ್ತೆ ಯಾವುದೇ ಜಿಲ್ಲಾಡಳಿತಕ್ಕಾದ್ರೂ ಕೂಡ ಅಷ್ಟೇ. ನಾಳೆಯಿಂದ unlock ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಜಿಲ್ಲಾಡಳಿತ ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದೆ ಅಂತ?
ಖಂಡಿತ ಪೃಥ್ವಿರಾಜ್, ಯಾಕಂದ್ರೆ ಲಾಕ್ಡೌನ್ ಈಗ ಇಲ್ಲಿವರೆಗೂ ಸಹ ಒಂದಿಷ್ಟು ಸಕ್ಸಸ್ ಆಗಿದ್ರಿಂದಲೇ ಒಂದಿಷ್ಟು ಏನು ಕೊರೋನಾ ಸೋಂಕಿತರ ಸಂಖ್ಯೆಯಲ್ಲಿ ಕಡಿಮೆ ಆಗಿದೆ. ಆದ್ರೆ ಈಗೇನು unlock ಪ್ರಕ್ರಿಯೆ ಅತ್ಯಂತ ಕ್ಲಿಷ್ಟಕರ ಅಂತಾನೆ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜಿಲ್ಲಾಡಳಿತ ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡೇ ನಾಳೆಯಿಂದ unlock ಮಾಡ್ತಾ ಇದೆ. ಅದರಲ್ಲೂ ಏನು ಟೈಮಿಂಗ್ಸ್ ಇರ್ಬೋದು, ಮತ್ತೆ ನಾಳೆ ಅಂದ್ರೆ ಅಗತ್ಯ ವಸ್ತುಗಳ ಖರೀದಿಗೆ ಮಾತ್ರ ಅವಕಾಶ ಮಾಡಿಕೊಳ್ಳಲಾಗಿದೆ. ಈ ಹಿಂದೆ ಏನಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ಏನು 10 ಗಂಟೆವರೆಗೆ ಏನು ಅವಕಾಶ ಕೊಡಲಾಗಿತ್ತು. ಅದನ್ನ ಮಧ್ಯಾಹ್ನ 2 ಗಂಟೆವರೆಗೂ ಸಹ ವಿಸ್ತರಣೆ ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಏನಂದ್ರೆ ಕೈಗಾರಿಕಾ ವಲಯದಲ್ಲಿ ಒಂದಿಷ್ಟು ಏನು 50% ಸ್ಟಾಫ್ ಇಟ್ಕೊಂಡು ಉತ್ಪಾದನಾ ವಲಯದಲ್ಲಿ ಏನು ಕೆಲಸ ಮಾಡ್ಬೋದು ಅಂತೇಳಿ ಸರ್ಕಾರ ಜಿಲ್ಲಾಡಳಿತ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅದರಲ್ಲೂ ಏನಂದ್ರೆ ಈಗಲೂ ಸಹ ಧಾರವಾಡ ಜಿಲ್ಲೆಯಲ್ಲಿ ಈಗಲೂ ಸಹ 200ರಿಂದ 250 ಆಸ್ಪಾಸ್ನಲ್ಲಿ ಬರ್ತಾ ಇದೆ ಕೊರೋನಾ ಸೋಂಕಿತರ ಸಂಖ್ಯೆ. ಒಂದ್ ವೇಳೆ ಇದ್ರ ಸಂಖ್ಯೆ ಜಾಸ್ತಿ ಆದ್ರೆ ಮತ್ತೆ ಲಾಕ್ಡೌನ್ ಆಗುವಂತ ಭೀತಿ ಸೃಷ್ಟಿ ಆಗುತ್ತೆ. ಯಾಕಂದ್ರೆ ಜನ ಎಚ್ಚೆತ್ಕೊಳ್ಳೋದು ತಕ್ಷಣಕ್ಕೆ ಎಚ್ಚೆತ್ಕೊಳ್ಳೋದು ಕಷ್ಟ. ಒಂದ್ ರೀತಿ ಏನೋ unlock ಅಂದ ಕೂಡಲೇ ತಕ್ಷಣಕ್ಕೆ ಜನ ಹೊರಗೆ ಬರೋದು ಈ ತರ ಮಾಡುವಂತ ಸಾಧ್ಯತೆ ಇರೋ ಹಿನ್ನೆಲೆಯಲ್ಲಿ ಒಂದ್ ರೀತಿಯಲ್ಲಿ ಜಿಲ್ಲಾಡಳಿತಕ್ಕೂ ಒಂದು ದೊಡ್ಡ ಸವಾಲ್ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ಮೂರೂ ಸೇರಿ ಸಾಕಷ್ಟು ಪೂರ್ವ ಸಿದ್ಧತೆಗಳು ಮಾಡ್ಕೊಂಡಿದೆ Prithviraj.
Okay, thank you Shivarama Sundya ಹಾಗೆ ಮುನಿರಾಜು ನಿಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ಗಾಗಿ. ಸೊ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್.